ಜನವರಿ ಇಪ್ಪತ್ತಾರರಂದು ಕನ್ನಡಿಗರಿಗೆ ಉದ್ಯೋಗ, ಯುವಜನರ ಹಕ್ಕೊತ್ತಾಯ ಸಮಾವೇಶ. ಗುತ್ತಿಗೆ ಆಧಾರದ ಪದ್ಧತಿ ದೇಶದಲ್ಲಿ ಹೆಚ್ಚಾಗಿದ್ದು, ಇದರಿಂದ ಸರ್ಕಾರಿ ನೌಕರಿಯಿಂದ ಯುವ ಜನತೆ ವಂಚಿತರಾಗುತ್ತಿದ್ದಾರೆ. ದೇಶದ ಯುವಜನತೆ ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿದ್ದು, ಇದು ಕರ್ನಾಟಕದಲ್ಲಿಯೂ ಮತ್ತಷ್ಟು ವ್ಯಾಪಕವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಕಣ್ಣು ತೆರೆಸಲು ಬೆಳಗಾವಿಯ ಸರ್ದಾರ್ ಹೈಸ್ಕೂಲ್ ಮೈದಾನದಲ್ಲಿ ಜ ಇಪ್ಪತ್ತಾರರಂದು ಕೆಆರ್ಎಸ್ ಪಕ್ಷದಿಂದ ಉದ್ಯೋಗಕ್ಕಾಗಿ ಹಕ್ಕೊತ್ತಾಯ ಸಮಾವೇಶ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ವೀರನಗೌಡ ಮೂಗನೂರ ಮಾಹಿತಿ ನೀಡಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿ ಈ ಕುರಿತು ಮಾತನಾಡಿದರು. ಸಂದರ್ಭದಲ್ಲಿ ಬಸಪ್ಪ ಅರಗಂಜಿ, ಫಕ್ಕೀರಗೌಡ ತಮ್ಮನಗೌಡ್ರ, ಫಾರೂಕ್ ಕಟ್ಟಿಮನಿ, ಖಾದರ್ ತೆಕ್ಕಲಕೋಟೆ, ಮೌಲಾಸಾಬ್ ತೆಂಡಾರಿ, ಆರೀಫ್ ಮುಳಗುಂದ, ಸುರೇಶ್ ಮುಳಗುಂದ, ಮಂಜುನಾಥ ಗೋಮನಗೌಡ್ರ, ಸದ್ದಾಂ ವಾಲಿಕಾರ, ಶಿವಕುಮಾರ ಕರಬಶೆಟ್ಟರ್, ಎಸ್ಎನ್ ಪಾಟೀಲ ಉಪಸ್ಥಿತರಿದ್ದರು.
ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ವಿಷಯ ಏನಪ್ಪ ಅಂತಂದರೆ, ಬೆಳಗಾವಿಯಲ್ಲಿ ಉದ್ಯೋಗಕ್ಕಾಗಿ ಕನ್ನಡಿಗರು ಯುವಜನರ ಹ- ಹಕ್ಕೊತ್ತಾಯ ಸಮಾವೇಶವನ್ನು ನಾವು ಬೆಳಗಾವಿಯಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ದೇಶದ ಯುವಜನತೆ ಮತ್ತು ರಾಜ್ಯದ ಯುವಜನತೆ ನಿರುದ್ಯೋಗ ಸಮಸ್ಯೆಯಿಂದ, ಕರ್ನಾಟಕದಲ್ಲಿಯೂ ಕೂಡ ಈ ನಿರುದ್ಯೋಗ ಸಮಸ್ಯೆಯಿಂದ ವ್ಯಾಕ ವ್ಯಾಪಕವಾಗಿ ನಿರುದ್ಯೋಗ ಸಮಸ್ಯೆ ಯುವಕರಲ್ಲಿ ಕಾಡ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ಏನು ಕಾರಣಪ್ಪ ಅಂತಂದ್ರೆ, ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸರ್ಕಾರಿ ಹುದ್ದೆಗಳನ್ನು, ಏನು ಖಾಲಿ ಹುದ್ದೆಗಳಿದ್ದಾವೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ತುಂಬಿಕೊಳ್ತಾ ಇಲ್ಲ. ಎರಡನೇ ವಿಷಯವಾಗಿ, ರಾಜ್ಯದಲ್ಲಿ ಸ್ಥಾಪನೆಯಾಗಿರುವ ಹಾಗೂ ಕಾರ್ಯ ನಿರ್ವಹಿಸುತ್ತಿರುವ ಉದ್ಯಮಗಳಲ್ಲಿ ಕೂಡ ನಿರಂತರವಾಗಿ ಯುವಜನರನ್ನು ಕಡೆಗಣಿಸಲ್ಪಡ್ತಾ ಇದ್ದಾರೆ. ಹಾಗೆಯೇ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ, ಹಿಂದಿ ಹೇರಿಕೆಯಿಂದ ಕೇಂದ್ರ ಸರ್ಕಾರಿ ನೌಕರಿಗಳಿಂದಲೂ ಕೂಡ ಇವತ್ತಿನ ನಮ್ಮ ರಾಜ್ಯದ ಯುವಕರು ವಂಚಿತರಾಗ್ತಾ ಇದ್ದಾರೆ. ಇದರ ಜೊತೆಗೆ ಸರ್ಕಾರ ಕಾಯಂ ಸರ್ಕಾರಿ ಹುದ್ದೆಗಳನ್ನು ತುಂಬದೇ ಇವತ್ತು ಗುತ್ತಿಗೆ ಆಧಾರದಲ್ಲಿ ಹುದ್ದೆಗಳನ್ನು ತುಂಬಿಕೊಳ್ತಾ ಇದ್ದಾರೆ. ಇದು ಒಂಥರ ಜೀತ ಪದ್ಧತಿ. ಹಿಂದಿನ ಕಾಲದಲ್ಲಿ ಜೀತ ಜೀತ ಪದ್ಧತಿ ಅಂತ ಏನಾಯಿತು, ಆ ರೀತಿಯಲ್ಲಿ ಸರ್ಕಾರ ಇವತ್ತು ರಾಜ್ಯದ ಜನರನ್ನು, ಹಾಗೆ ಪದವೀಧರ ಯುವಕರನ್ನು, ಹಾಗೆ ಶಿಕ್ಷಣವಂತರನ್ನು ಜೀತದಾಳ ಥರ ಇವತ್ತು ಜೀತ ಪದ್ಧತಿಯ ಪದ್ಧತಿಯಲ್ಲಿ ಇವತ್ತು ದುಡಿಸ್ಕೊಳ್ತಾ ಇದ್ದಾರೆ. ಹಾಗೆ ಭ್ರಷ್ಟಾಚಾರ ಮತ್ತು ಅಧಿಕಾರಿ ಶಾಹಿ ಯುವಜನರ ಏಳಿಗೆಗೆ ನಮ್ಮ ಪಕ್ಷ ಕಡಿವಾಣ ಹಾಕಬೇಕು ಅಂತ ಹೇಳಿ ಈ ಮೂಲಕ ಬೆಳಗಾವಿಯಲ್ಲಿ ಸಮಾವೇಶ ನಡೀತಾ ಇದೆ. ಇವೆಲ್ಲವನ್ನ ಮೀರಿಸುವ ಸಾಧ್ಯತೆಯಲ್ಲಿ ಶಕ್ತವಾಗಿರುವುದು ಶಿಕ್ಷಣ ಮತ್ತು ಕೌಶಲ್ಯ. ಇಲ್ಲಿಯೂ ಕೂಡ ಯುವಜನರಿಗೆ ನಿರಾಶೆ ಕಾದಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣವು ಕೇವಲ ಉಳ್ಳವರಿಗೆ, ಏನು ಹಣ ಇರ್ತಕ್ಕಂಥವ್ರಿಗೆ ಮಾತ್ರ ಇವತ್ತು ಶಿಕ್ಷಣ ಆಗಲಿ ನೌಕರಿಗಳಾಗಲಿ ಸಿಗ್ತಾ ಇದ್ದಾವ ಅಂತಕ್ಕಂಥ ವಾಸ್ತವ ಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗೆಯೇ ಬಡವರು, ಕೆಳಮಧ್ಯಮ ವರ್ಗದವರು ಮತ್ತು ಗ್ರಾಮೀಣ ಪ್ರದೇಶದ ಯುವಕರು ಎಲ್ಲೂ ಸಲ್ಲದಂತೆ ಇವತ್ತು ರಾಜ್ಯದಲ್ಲಿ ಒಂದು ಸ್ಥಿತಿಯನ್ನ ಈ ಭ್ರಷ್ಟ ರಾಜಕಾರಣಿಗಳು ಮತ್ತು ಭ್ರಷ್ಟ ಪಕ್ಷದವರು ಇವತ್ತು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಸರ್ಕಾರದ ದುರಾಡಳಿತ, ಭ್ರಷ್ಟಾಚಾರ ರಾಜ್ಯದಲ್ಲಿ ನಿರುದ್ಯೋಗ ವ್ಯಾಪಕವಾಗಿ ವೃದ್ಧಿಸಲು ಕಾರಣವಾಗಿದೆ ಮತ್ತೆ ಸಾಮಾಜಿಕ ಕ್ಷೋಭೆಗೆ ಕಾರಣವಾಗಿದೆ. ಇದರದ್ದ ಇದರಲ್ಲಿ ರಾಜ್ಯದಲ್ಲಿ ಸುಲಿಗೆ, ಕಳ್ಳತನ, ದರೋಡೆ ಅಪರಾಧಗಳು ಹೆಚ್ಚಾಗುವಂತೆ, ಹಾಗೆಯೇ ಡ್ರಗ್ಸ್ ಮತ್ತು ಬೆಟ್ಟಿಂಗ್ ನಂತ ವ್ಯಸನಕ್ಕೆ ಇವತ್ತು ಯುವಕರು ಬಲಿಯಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಂತ್ರಜ್ಞಾನ ವ್ಯಾಪಕ ಬಳಕೆಯಿಂದ ಅನೇಕ ಉದ್ಯೋಗಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳತಕ್ಕಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗತ್ತೆ. ಇಂತಹ ಪರಿಸ್ಥಿತಿಯನ್ನು ಮುಂದಾಲೋಚನೆಯಿಂದ ಗ್ರಹಿಸಿ ಜಾಗೃತ ಕ್ರಮಗಳನ್ನು ಕೈಗೊಂಡು ಉದ್ಯೋಗಗಳನ್ನು ಸೃಷ್ಟಿಸಿ ನಿರುದ್ಯೋಗ ಸಮಸ್ಯೆ ನಿವಾರಿಸಬೇಕಾದಂಥ ಸರ್ಕಾರಗಳು ಕೇವಲ ಬಾಯಿ ಚಪಲಕ್ಕೆ ಮಾತನಾಡಿ ನಿರಂತರವಾಗಿ ಯುವಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಸಮಸ್ಯೆಗಳನ್ನು ನಿವಾರಿಸಬೇಕು. ರಾಜ್ಯದ ಯುವಜನರಿಗೆ ಹೆಚ್ಚಿನ ಉದ್ಯೋಗ ಉದ್ಯೋಗ ಅವಕಾಶಗಳನ್ನು ಲಭ್ಯವೇ ಲಭ್ಯವಾಗುವಂತೆ ಮಾಡಬೇಕಾದ ಮತ್ತು ಉದ್ಯೋಗವನ್ನು ಉದ್ಯೋಗವು ಪ್ರತಿಯೊಬ್ಬ ಯುವಕರ ಹಕ್ಕಾಗಿಸುವ ಬೃಹತ್ ಕೆಲಸ ನಮ್ಮೆಲ್ಲರ ಮುಂದಿದೆ. ಇದನ್ನು ನಿರ್ವಹಿಸಬೇಕಾದಂಥ ಸರ್ಕಾರಕ್ಕೆ ತನ್ನ ಜವಾಬ್ದಾರಿಯನ್ನು ನೆನಪಿಸಿ ಈ ನಿಟ್ಟಿನಲ್ಲಿ ಕಾರ್ ಕಾರ್ಯೋನ್ಮುಖವಾಗುವಂತೆ ಮಾಡುವ ಬಗ್ಗೆ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ವಿವೇಕಾನಂದರ ಜಯಂತಿಯ ಸಂದರ್ಭದಲ್ಲಿ ಉದ್ಯೋಗಕ್ಕಾಗಿ ಕನ್ನಡಿಗರು ಯುವಜನರ ಹಕ್ಕೊತ್ತಾಯ ಸಮಾವೇಶವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪಕ್ಷದಿಂದ ಇದೇ ದಿನಾಂಕ ಜನವರಿ ಇಪ್ಪತ್ತಾರರಂದು, ಅವತ್ತು ಗಣರಾಜ್ಯೋತ್ಸವ ಕೂಡ ಇದೆ. ಅದೇ ಸಮಯದಲ್ಲಿ ನಮ್ಮ ಪಕ್ಷದಿಂದ ನಾವು ಏನು ಬೆಳಗಾವಿಯಲ್ಲಿ ಉದ್ಯೋಗಕ್ಕಾಗಿ ಕನ್ನಡಿಗರು ಯುವಜನರ ಹಕ್ಕೊತ್ತಾಯ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಮಾವೇಶವನ್ನು ನಾವು ಬರುವ ಜನವರಿ ಹನ್ನೆರಡನೇ ತಾರೀಕೆ ಮಾಡಬೇಕಾಗಿತ್ತು. ಆದರೆ ನಮ್ಮ ಪಕ್ಷದ ಗದಗ ಜಿಲ್ಲೆಯ ಏನು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನೀಲಪ್ಪ ಕಟ್ಗಿಯವರು ಆಕಸ್ಮಿಕವಾಗಿ ರಸ್ತೆ ಅಪಘಾತದಲ್ಲಿ ಐದನೇ ತಾರೀಕು ರಾತ್ರಿ ಒಂಬತ್ತು ಇಪ್ಪತ್ತರ ಸುಮಾರಿಗೆ ಅವರಿಗೆ ಆಕ್ಸಿಡೆಂಟ್ ಆಗಿತ್ತು. ಆರನೇ ತಾರೀಕು ಬೆಳಗ್ಗೆ ಮೂರು ಮೂವತ್ತರ ಸುಮಾರಿಗೆ ಅವರು ತೀರಿಕೊಂಡ್ರು. ಆ ಉದ್ದೇಶಕ್ಕೆ ಈ ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಆಗಬೇಕಾದಂಥ ಕಾರ್ಯಕ್ರಮ ಜನವರಿ ಇಪ್ಪತ್ತಾರಕ್ಕೆ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಇವತ್ತು ಏನು ಸರ್ಕಾರದಲ್ಲಿ ಎಷ್ಟು ಸಾಕಷ್ಟು ಸುಮಾರು ನಮಗನಿಸಿದ ಮಟ್ಟಿಗೆ ಮೂರು ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥ ಮಾಹಿತಿ ಇದೆ. ಈ ಮೂರು ಲಕ್ಷ ಹುದ್ದೆಗಳನ್ನು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಇವತ್ತು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ರಾಜಕೀಯ ಮುಖ್ಯಮಂತ್ರಿಗಳಿರಲಿ, ಇದ್ರ ಬಗ್ಗೆ ಆಸಕ್ತಿನೇ ವಹಿಸ್ತಾ ಇಲ್ಲ. ಅದಕ್ಕೆ ಇದರಿಂದ ಏನಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅಂತಂದರೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಗುತ್ತಿಗೆ ಆಧಾರ ಪದ್ಧತಿ ಜಾಸ್ತಿ ಆಗ್ತಾ ಇದೆ. ಇದರಿಂದ ಅವರಿಗೆ ಜೀವನ ನಡೆಸಲಿಕ್ಕೆ ಸಾಧ್ಯತೆ ಇರಲಾರ್ದಂಥ ಸಮಸ್ಯೆ ಬರ್ತಾ ಇದೆ. ಅದಕ್ಕೆ ನಾವು ಬೆಳಗಾವಿಯಲ್ಲಿ ಈ ಉದ್ದೇಶದಿಂದ ಸಮಾವೇಶವನ್ನು ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಇನ್ನೊಂದು ವಿಷಯ, ಈ ಕಾರ್ಯಕ್ರಮದ ಹೊರತಾಗಿ ನಾನು ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಗದಗ ಜಿಲ್ಲೆಯಲ್ಲಿ ನರಗುಂದ ತಾಲೂಕಿನಲ್ಲಿ ಸುಮಾರು ಮೂವತ್ತೈದು ಹಳ್ಳಿಗಳಲ್ಲಿ ರುದ್ರಭೂಮಿ ಇದೆ ಅಂತ ಹೇಳಿ ಜಿಲ್ಲಾಧಿಕಾರಿಗಳು, ನಾನು ಒಂದು ಯಾವುದು ನಿಮ್ಮದು ಉದಯವಾಣಿ ಪತ್ರಿಕೆಯಲ್ಲಿ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಒಂದು ವರದಿ ನೋಡಿದೆ. ಮೂವತ್ತೈದು ಹಳ್ಳಿಗಳಲ್ಲಿ ನಾವು ಸ್ಮಶಾನ ಖರೀದಿ ಮಾಡಿದ್ದೀವಿ ಸರ್ಕಾರದಿಂದ ಅಂತೇಳಿ ಒಂದು ವರದಿ ಇದೆ. ಅದಕ್ಕೆ ದಯಮಾಡಿ ಪತ್ರಕರ್ತರು ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳನ್ನು ಪ್ರಶ್ನೆ ಮಾಡಬೇಕು. ನಮ್ಮದು ನರಗುಂದ ತಾಲೂಕಿನ ಮುಗುಣೂರು ಗ್ರಾಮ, ಇದುವರೆಗೂ ಕೂಡ ಅಲ್ಲಿ ಸ್ಮಶಾನ ಭೂಮಿ ಇರುವುದಿಲ್ಲ. ತಹಸೀಲ್ದಾರ್ ರಿಪೋರ್ಟ್ ಕೂಡ ನಮಗೆ ಕೊಟ್ಟಿದ್ದಾರೆ, ಎಲ್ಲ ಗ್ರಾಮಗಳಲ್ಲಿ ರುದ್ರಭೂಮಿ ಇರುತ್ತದೆ ಅಂತೇಳಿ ಏಳನೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವರದಿ ಕೂಡ ಇದೆ. ಅದಕ್ಕೆ ನಾನು ಅದನ್ನು ಹದ್ಬಸ್ತಿ ಮಾಡಿಕೊಡ್ರಿ, ಆಮೇಲೆ ಅದನ್ನು ಸರ್ವೆ ಮಾಡಿಕೊಡ್ರಿ ಅಂತ ಕೇಳಿದರೆ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ, ಸರ್ವೆ ನಂಬರ್ ಮತ್ತು ಎಷ್ಟು ವಿಸ್ತೀರ್ಣ ಇದೆ ಅಂತ ನಮ್ಮನ್ನು ಕೇಳ್ತಾ ಇದ್ದಾರೆ. ಅಂದರೆ ಯಾವ ಆಧಾರದ ಮೇಲೆ ಅವರು ಮೂಗನೂರು ಗ್ರಾಮದಲ್ಲಿ ರುದ್ರಭೂಮಿ ಇರುತ್ತದೆ ಅಂತಕ್ಕಂಥ ವರದಿಯನ್ನು ಕೊಡ್ತಾರೆ ಅಂತಕ್ಕಂಥ ಪ್ರಶ್ನೆಯನ್ನು ಮುಂದಿನ ದಿನಗಳಲ್ಲಿ ದಯಮಾಡಿ ಮಾಧ್ಯಮದವರು ಮತ್ತು ಪತ್ರಿಕೆಯವರು ಜಿಲ್ಲಾಧಿಕಾರಿಗಳನ್ನು ಇದ್ರ ಬಗ್ಗೆ ನೀವು ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತಾ.